ಸ್ವಲ್ಪ ಹುಷಾರಿಲ್ಲ, ಏನಿಲ್ಲ, ತಲೆನೋವು, ಮೂಗು ಕಟ್ಬಿಟ್ಟಿದೆ, ಕೋಲ್ಡ್ ಆಗಿಬಿಟ್ಟಿದೆ. ಬೇಸಿಗೆ ಕಾಲದಲ್ಲಿ ಯಾಕೆ ಕೋಲ್ಡ್ ಆಗ್ತದೆ ನನಗಂತೂ ಗೊತ್ತಿಲ್ಲ. ಒಂದೊಂದ್ಸರಿ ಉಸಿರಾಡೋಕ್ಕೂ ಆಗಲ್ಲ, ಆ ಥರ ಆಗ್ತಾ ಇದೆ. ಫ್ರೆಂಡ್ಸ್, ಇವಾಗ ತಾನೇ ನಾನು ಈ ಟವಲಲ್ಲಿ ಮೂಗು ಒರೆಸಿದ್ದೆ. ನನ್ನ ಹಸ್ಬೆಂಡ್ ಬಂದು ಅದೇ ಟವಲಲ್ಲಿ ಮುಖ ಒರೆಸ್ಕೊಟ್ರು. ಯಾರಾದರೂ ಮುಖಕ್ಕೆ ಫೇರ್ ಅಂಡ್ ಲವ್ಲಿ ಪೌಡ್ರ್ ಹಾಕೋತಾರೆ, ನೀವೇನ್ರಿ ಗೊಡ್ಡೆ ಹಚ್ಕೋತೀರ?
ನನಗೆ
ಇನ್ಮೇಲೆ ಯಾವ್ದಾದ್ರು ಟವಲ್ ಯೂಸ್ ಮಾಡ್ಬೇಕಾದ್ರೆ ಹುಷಾರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಆ ಕಡೆ ದೌಡೆ ಅಳ್ಳು, ಇನ್ನೂ ನಿಂಗೆ ದೌಡೆ ಅಳ್ಳು ಬಂದಿಲ್ಲ ಅಮ್ಮ. ಹ್ಯಾಪಿ ಹೋಲಿ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಇದ್ದಾಳೆ ನಿನಗೆ ತರಕಾರಿ ಮಾಡ್ತೀನಿ ನೆಕ್ಸ್ಟ್ ಅಂತ ತರಕಾರಿ ಅಂತ ತಲೆಗೆಡ್ತಾ ಇದ್ದಾಳೆ.
ತರಕಾರಿ ಮಾಡ್ಬಿಡ್ತೀನಿ. ನಮ್ಮನೆ ಹುಡುಗಿ ಅಂತ ಅಂದ್ಕೊಂಡು ಅವ್ರಿಗೆ ನ್ಯಾಯ ಸಿಗೋಕ್ಕೋಸ್ಕರ ಕೊನೆವರೆಗೂ ಓಡಾಡೋಣ ಅಂತ ಹೇಳ್ತಾ, ಇವತ್ತು ಹುಣ್ಣಿಮೆ ಅಲ್ವಾ, ಹುಣ್ಣಿಮೆ ಅಮಾವಾಸ್ಯೆ ಗ್ರಹಣ ದಿವಸ ಟೈಮಲ್ಲೆಲ್ಲ ಪಾಪುಗೆ ದೃಷ್ಟಿ ತೆಗಿಸ್ತೀವಿ. ಹಸ್ಬೆಂಡ್ಗೆ ಇರೋ ಕೋಪ ಅಷ್ಟಿಷ್ಟ ಅಲ್ಲ, ವಜ್ರಮುನಿ ಥರ ಬರುತ್ತೆ ಕೋಪ.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಇಷ್ಟು ಪಾಪ್ಕಾರ್ನು ಮಾಲಲ್ಲಿ ಥಿಯೇಟ್ರಲ್ಲಿ ಇನ್ನೂರು ಐನೂರು ಅಂತ ಹೇಳ್ತಾರೆ.
No comments, no comments.
Popcorn. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆದರೆ ಸ್ವಲ್ಪ ಹುಷಾರಿಲ್ಲ, ಏನಿಲ್ಲ, ತಲೆನೋವು, ಮೂಗು ಕಟ್ಬಿಟ್ಟಿದೆ, ಕೋಲ್ಡ್ ಆಗಿಬಿಟ್ಟಿದೆ. ಬೇಸಿಗೆ ಕಾಲದಲ್ಲಿ ಯಾಕೆ ಕೋಲ್ಡ್ ಆಗ್ತದೆ ನನಗಂತೂ ಗೊತ್ತಿಲ್ಲ. ಒಂದೊಂದ್ಸರಿ ಉಸಿರಾಡೋಕ್ಕೂ ಆಗಲ್ಲ, ಆ ಥರ ಆಗ್ತಾಯಿದೆ. ಅವಾಗಿಂದ ಸಿರಿ ಸಿರಿ ಸಾಕಾಯಿತು ನನಗಂತೂ. ಹಾಗೆ ಫ್ರೆಂಡ್ಸ್, ಇವತ್ತು ಹೋಳಿ ಇರೋದ್ರಿಂದ ಎಲ್ಲರಿಗೂ ಹ್ಯಾಪಿ ಹೋಳಿ. ನಿಮ್ಮ ಲೈಫಲ್ಲಿ ಹೊಸ ಹೊಸ ಬಣ್ಣಗಳೆಲ್ಲ ಬರಲಿ, ತುಂಬಲಿ, ಬಣ್ಣದಿಂದ ತುಂಬಲಿ ನಿಮ್ಮ ಲೈಫ್ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ಲೈಫ್ನ ನಾವೇ ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಮಾಡ್ಕೊಳ್ಳೋಣ. ಸೊ ಹೋಳಿ ನಾವೇನು ಆಚರಿಸ್ತಾ ಇಲ್ಲ, ಏನಿಲ್ಲ. ಮನೇಲಿ ಹುಷಾರಿಲ್ಲ, ಮನೇಲಿ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ ನನಗಂತೂ. ಪಾಪುನು ಇವತ್ತು ಸ್ಕೂ ಸ್ಕೂಲಿಗೆ ಬಿಡಲಿಲ್ಲ ಅವಳನ್ನ. ಇವತ್ತು ಹುಣ್ಣಿಮೆ ಬೇರೆ ಇರೋದ್ರಿಂದ, ಹುಣ್ಣಿಮೆ ಮುಗ್ದೋಗಿದೆ ಅನಿಸುತ್ತೆ, ಹನ್ನೆರಡು ಗಂಟೆ ಮುಗ್ದೋಗ್ಬಿಟ್ಟಿದೆ ಹುಣ್ಣಿಮೆ. ಅವಳು ಕಳಿಸಿಲ್ಲ ಎಲ್ಲಿಗೂ. ನನಗೆ ಹೆಡ್ಡೇಕ್ ಇದ್ದಿ ಇದ್ದಿದ್ದರಿಂದ ಸೊ ಮಲ್ಕೊಂಬಿಟ್ಟಿದ್ದೆ ನಾನು ಕೂಡ ಪಾಪು ಜೊತೆ. ಸೊ ಈಗ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡೋಣ ಅಂತ ಎದ್ದಿದ ತಕ್ಷಣ ಅನ್ನಕ್ಕೂ ಇಟ್ಬಿಟ್ಟೆ. ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬೇಳೆ ಮತ್ತು ಮೂಲಂಗಿ ಕೂಡ ಇಟ್ಬಿಟ್ಟಿದ್ದೀನಿ. ಸೊ ಇನ್ನು ಒಗ್ಗರಣೆ ಹಾಕಬೇಕು. ಹೊಟ್ಟೆ ಹಸಿತಾ ಇದೆ, ಲೇಟಾಗಿದೆ, ಎರಡು ಗಂಟೆ ಆಗಿಬಿಟ್ಟಿದೆ. ಇನ್ನೂ ಊಟ ಇನ್ನೂ ಅಡುಗೆನೇ ಆಗಿಲ್ಲ. ಸೊ ಈ ಥರ ಆಗಿಬಿಟ್ರೆ, ಲೇಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಬೇಗ ಅಡುಗೆ ಮಾಡಿಕೊಂಡು ಊಟ ಮಾಡೋಣ. ಸೊ ಕೃತಿಕ್ಷಾ ಏನು ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ತಾನೇ ನಾನು ಈ ಟವಲಲ್ಲಿ ಮೂಗು ಒರೆಸಿದ್ದೆ. ನನ್ನ ಹಸ್ಬೆಂಡ್ ಬಂದು ಅದೇ ಟವಲಲ್ಲಿ ಮುಖ ಒರೆಸ್ಕೊಟ್ರು. ನೋಡ್ದೆ ಅಮ್ಮ ನೀನು ನಿಮ್ಮ ಅಪ್ಪ ಮಾಡಿದ್ದು? ಅಪ್ಪ ನಾನು ಮೂಗು ಒರೆಸಿರೋ ಬಟ್ಟೆಯಲ್ಲಿ ಮುಖ ಒರೆಸ್ಕೊಬಿಟ್ರು. ಅಯ್ಯೋ, ಯಾರಾದರೂ ಮುಖಕ್ಕೆ ಅಲ್ಲ, ಯಾರಾದರೂ ಮುಖಕ್ಕೆ ಫೇರ್ ಅಂಡ್ ಲವ್ಲಿ ಪೌಡ್ರ್ ಹಾಕೋತಾರೆ, ನೀವೇನ್ರಿ ಗೊಡ್ಡೆ ಹಚ್ಕೋತೀರ?
ನನಗೆ ಗೊತ್ತಿತ್ತು ನಾವು ಬರ್ಸಿರೋದು.
ಇನ್ಮೇಲೆ ಯಾವ್ದಾದ್ರು ಟವಲ್ ಯೂಸ್ ಮಾಡ್ಬೇಕಾದ್ರೆ ಹುಷಾರು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನನ್ನ ಟವಲ್ ಎಲ್ಲೋಯ್ತು?
ಕಾಗೆ ಎತ್ಕೊಂಡೋಯ್ತು. ಅಲ್ಲಿ ಬಿದ್ದೋಯ್ತಾ? ಎಲ್ಲಿ ತೋರ್ಸು, ಎಲ್ಲಿ ಅಲ್ಲಿ ಬಿದ್ದೋಯ್ತು ಹಿಂಗೆ? ಆ ಕಡೆ ದೌಡೆ ಹಲ್ಲು, ಇನ್ನೂ ನಿಂಗೆ ದೌಡೆ ಹಲ್ಲು ಬಂದಿಲ್ಲ ಅಮ್ಮ. ಅಲ್ಲಿ ನೋಡ್ರಿ, ಇನ್ನು ದೌಡೆ ಹಲ್ಲು ಬೆಳ್ದೇ ಇಲ್ಲ. ಅಲ್ಲಿ ನಾಲ್ಗೆಲ್ಲಿ ಮುಟ್ಕೊಂತಾಳೆ, ಅಲ್ಲಿ ಬಿದ್ದೋಯ್ತು ಅಂತಾಳೆ. ಲೇ ಅಲ್ಲೆಲ್ಲಿ ಬಿದ್ದೋಯ್ತೆ?
ಎಲ್ಲಿ ಬಿದ್ದೋಯ್ತು?
ಅಲ್ಲಿ ಅಲ್ಲಿಲ್ವಾ ನಿನಗೆ? ಇನ್ನೂ ಹಲ್ಲು ಬಂದಿಲ್ಲಮ್ಮ ನಿನಗೆ, ಬರೀ ಹದಿನಾರು ಹಲ್ಲು ಅಷ್ಟೇ ಇರೋದು ನಿನಗೆ. ದೊಡ್ಡೋಳಾಗ್ಬೇಕು ನೀನು. ಪಚ್ಚೋತಿ ಇಷ್ಟೊತ್ತು ಪಚ್ಚೋಡಿಲ್ವಾ ನೀನು? ಐ ಅಳ್ಳು ಮುಂಜೆ ನೀನು ಶುರು ಮಾಡ್ತೀಯ ಅಳಕ್ಕೆ? ಇಲ್ಲ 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 ಇಲ್ಲ, ಅಳ್ಳು ಮುಂಜಿ ಅಲ್ಲ ನೀನು, ಕೃತಿಕ್ಷಾ ನೀನು. ಕೃತಿಕ್ಷಾ ಅಳಲ್ವಾ ನೀನು? ನೋಡ್ತೀನಿ ನೋಡ್ತೀನಿ, ಅಳ್ತೀಯಾ ಇಲ್ವಾ ನೋಡ್ತೀನಿ. ಹತ್ರ ನಿನ್ನ ಅಳ್ಳು ಮುಂಜಿ ಅಳ್ಳು ಮುಂಜಿ ಅಂತ ಎಲ್ಲ ಎಲ್ಲರ ಮುಂದೆ ಹೇಳಿ ರೇಗಿಸ್ತೀನಿ. ಅಳ್ತೀಯ ನೀನು? ಆ ಅಳಲ್ವಾ?
ನಾನೆಲ್ಲ ಬುದ್ಧಿ ಎಲ್ಲ
ಅಳ್ ಅಲ್ಲು ಮುಂಜಿ ಅಲ್ಲ ನೀನು.
ನಾನು ಬುದ್ಧಿಗಳು ಬರ್ತಾ
ನೀನು ನೀನು ಗುಡ್ಗರ್ಲು
ಅದಕ್ಕೂ ಬಿಟ್ಟ
ಗುಡ್ಗರ್ಲು
ಗುಡ್ಗಳು ಬಿಟ್ಟ
ಗುಡ್ಗರ್ಲು ಪುಟ್ಟ. ಅಬ್ಬಬ್ಬಬ್ಬಬ್ಬ, ಏನ್ ನಿನ್ನ ನೀನೇನು ಹೊಗಳ್ಕೋತೀಯ? ಗುಡ್ಗರ್ಲು ಪುಟ್ಟ ಅಂತ. ಯಾರದು ಪುಟ್ಟ? ನೀನೇನು ಪುಟ್ಟ ಅಲ್ಲ.
ನೇನೆ
ಹ್ಮ್ ನಾನು
ನಾನು ನಿನ್ನೆ
ಏನ್ ನಾನು ನೀನೆ?
ಜ್ಞಾನಾತೀತ.
ಆ
ನನಗೆ ಬಿ ಎಲ್ಲ ಬರುತ್ತೆ.
ಎ ಬಿ ಎಲ್ಲ ಬರುತ್ತಾ?
ಹಾ,
ಎ ಬಿ ಆದ್ಮೇಲೆ ಏನ್ ಬರುತ್ತೆ ಹೇಳಿ ನೋಡೋಣ.
ನನಗೆ
ಏಯ್, ಎ ಬಿ ಆದ್ಮೇಲೆ ಏನ್ ಬರುತ್ತೆ ಹೇಳೆ? ಇನ್ನೂ ನಡಿ ಈ ಕಡೆ. ಎ ಬಿ ಆದ್ಮೇಲೆ ಏನ್ ಬರುತ್ತೆ ಹೇಳಿ ನೋಡೋಣ.
ನನಗೆ ಬಿ ಸಿ
ಹ್ಞೂ, ಸಿ, ಎ ಬಿ ಸಿ ಆಮೇಲೆ ಇನ್ನೊಂದು ಹೇಳು, ನೆಕ್ಸ್ಟ್ ಏನ್ ಬರುತ್ತೆ ನೋಡೋಣ.
ಎ ಬಿ ಬ್ಯಾ
ಹಾಂ, ಎ ಬಿ ಅಷ್ಟೇ ಅಷ್ಟೇ. ನಂಗೆ ಏನು ಬರಲ್ಲ, ಹೋಗು. ಏನು ಬರಲ್ಲ ನನಗೆ, ಬರಲ್ಲ ನನಗೆ ಏನು ಬರಲ್ಲ.
ಪಾಪ ಬರುತ್ತೆ.
ಹ್ಞೂ, ನೀನು ಪಾಪು ಅಲ್ಲ. ಇಲ್ಲ ಇಲ್ಲ, ನೀನು ಪಾಪುನೇ, ನೀನು ಪಾಪುನೇ. ಏನದು ಕೋಪ? ಹಾಂ, ಹೊಡಿಯಕ್ಕೆ ಬರ್ತೀಯಾ? ಆಯ್ತು, ನಿನಗೆ ಇಲ್ಲಿ ಕೂದಲು ಕಟ್ ಮಾಡಿಸ್ತೀನಿ, ಮುಖದ ಮೇಲೇ ಬರುತ್ತೆ. ಇಲ್ಲಿ ಬಾಬ್ ಕಟ್ಟಿಂಗ್ ಬರೋ ಥರ ಕಟ್ ಮಾಡಿಸ್ತೀನಿ, ಬೇಬಿ ಶಾಮ್ಲಿ ಥರ ಕಾಣ್ತೀಯ. ಹಾಂ, ಮಾಡಿಸ್ಲಾ ನಿಂಗೆ ಹೇರ್ ಕಟ್ ಮಾಡಿಸ್ಲಾ?
ಏಯ್
ಹೇ, ಹೇರ್ ಕಟ್ ಚೆನ್ನಾಗಿರ್ತೀಯಾ ಬುಜ್ಜಿ ಪಾಪು. ಸರಿ, ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು. ಹಾಕೊಂಡು ಹ್ಯಾಪಿ ಹೋಲಿ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಹೆಣ್ಮಕ್ಳಿಗೆ ಹಚ್ಚೋ ದರ್ಶನ ನನ್ಗೆ ಹಚ್ತಾ ಇದೀಯ ನೀನು.
ಜೋಕು.
ಅಮ್ಮ happy Holi, happy Holi, happy Holi ಅಮ್ಮ, ಹ್ಯಾಪಿ ಹೋಳಿ. ಬಾರೆ, ಬ- ಬಣ್ಣ ಹಚ್ತೀನಿ ಬಾರೆ. ಇಲ್ಲ ಸಿಗಾಕತ್ತೀಯ ಎಲ್ಲ. ಹ್ಯಾಪಿ ಹೋಳಿ ಬಾ, ಹಚ್ತೀನಿ ಬಾ ಅಮ್ಮ. ಅರ್ಶಿನ ಕಣೆ ಚಿನ್ನಿ, ಅರ್ಶಿನ. ಇದ್ಕ ಇದ್ಕ, ಇದ್ಕ, ಇದ್ಕ. ಅರ್ಶಿನ ಅಮ್ಮ. ಹಾ, ಅರ್ಶಿನ ಎಲ್ಲಿಡ್ತಾರ?
ಏನದು ಏನದು?
ಏನಕ್ಕೆ ಏನಿಡ್ತೇನೆ?
ಆಪಿ ಹೋಲಿ ಇರ್ತದೆ.
ಹ್ಯಾಪಿ ಹೋಲಿನಾ?
ಹ್ಯಾಪಿ ಹೋಳಿ ಅಂತ ಇದ್ದಾಳೆ.
I I I ಅಯ್ಯೋ.
ಹ್ಯಾಪಿ ಹೋಳಿ ರಿಂಗ್ ರಿಂಗು ಅಷ್ಟೇ. ಹ್ಯಾಪಿ ಹೋಳಿ. ಸಾಕ್ ಬಿಡು, ಮುಖ ಎಲ್ಲ ಮಾಡ್ಬಿಡ್ತಾಳೆ ಅವಳು.
ಆನ್ ಆಗಿದ್ದು.
ನೀನು ಹಚ್ಕೋ. ಹ್ಮ್.
ಏನು ಮಾಡ್ತಾ ಇದೀಯಾ?
ಹ್ಮ್.
ಏನು ಮಾಡ್ತಾ ಇದೀಯಾ?
ಯೂಟ್ಯೂಬಲ್ಲಿ ಶಾರ್ಟ್ಸ್ ನೋಡ್ತಾ ಇದ್ದೆ, ಎಡಿಟಿಂಗ್ ಮಾಡೋದಿದೆ.
ಎಷ್ಟು ಯೂನಿಟ್ ಆಯಿತು?
ಹಾಂ.
ಬಿ ಎಡ್ ಎಷ್ಟು ಯೂನಿಟ್ ಆಯಿತು?
ಹ್ಞೂ. ಒಂದು ಯೂನಿಟ್ ಆಯಿತು, ಎರಡನೇ ಯೂನಿಟಿಗೆ ಕಾಲಿಟ್ಟಿದ್ದೀನಿ.
ಕೈ ತಲೆ ಎಲ್ಲ ಯಾವಾಗ ಇಡ್ತೀಯ?
ಎಕ್ಸಾಮ್ ಹತ್ರ ಬಂದಾಗ.
ಇದೇನು ಮಾಮೂಲಿ ಟೆಂತು ಪಿ ಯು ಸಿದು ಅಂದ್ಕೊಂಡು ಬಿ ಎಡ್.
ಇವಳು ನೋಡು ಲೇ.
ತಕ್ಕರಿ
ಹ್ಞೂ, ಅವಳು ನೋಡಿ ಮುಂಚೆನೇ ಹೇಳ್ತಾ ಇದ್ದಾಳೆ ನಿನಗೆ ತರಕಾರಿ ಮಾರ್ತೀನಿ ನೆಕ್ಸ್ಟ್ ಅಂತ, ತರಕಾರಿ ಅಂತ ತಲೆಗೆಡ್ತಾ ಇದ್ದಾಳೆ.
ಹ್ಞೂ, ತರಕಾರಿ ಮಾಡ್ಬಿಡ್ತೀನಿ.
ಅಲ್ಲೋಡಲ್ಲಿ ಅಲ್ಲೋಡಲ್ಲಿ, ಏನಮ್ಮ ಅದು?
ಇವಾಗ ಏನಾಯ್ತಾ?
ತಕ್ಕರಿ ತಕ್ಕರಿ
ಹಾಂ, ತರಕಾರಿ. ಹಾಂ, ಓದ್ಕೋಬೇಕು ತಾನೆ.
ತಕ್ಕರಿ.
ಓದ್ಕೊಂಬ. ಇವಳು ನೋಡಿ, ಇವಳು ಹಿಂಗಿದ್ರೆ, ಹಿಂಗೆ ಎದ್ದಿದ್ರೆ ಹೆಂಗ್ ಓದ್ಕೊಳ್ಳೋದ?
ಹ್ಞೂ,
ಅವಳು ಮಲಗಿದ್ದಾಗ ಇವತ್ತು ಸ್ಕೂಲ್ಗೆ ಹೋಗಿದ್ದಿದ್ರೆ ಓದ್ಕೊಬೋದಿತ್ತು.
ನಾಳೆ ಹೋಗ್ತಾಳಲ್ಲ, ಇವತ್ತು ರಜಾ. ಹ್ಯಾಪಿ ಹೋಲಿ.
ಹ್ಮ್, ಓದ್ಕೊಂತಾನೆ ಇದ್ದೀನಿ.
ಇವತ್ತು ಬೆಳಗ್ಗೆಯಿಂದ ಬುಕ್ ತೆಗೆದ?
ಇಲ್ಲ,
ಯಾವ ಇವು ಇವೆಲ್ಲ?
ತಲೆನೋವಲ್ಲ ಅಮ್ಮ, ಏನಮ್ಮ?
ಅವಳು ಹೋಲಿ ಮೇಲೆ ಹೋಲಿ ಮಾಡ್ತಾ ಇದ್ದಾಳೆ.
ಹೆಂಗ್ ಹಚ್ತೀನಿ? ಹ್ಯಾಪಿ ಹೋಳಿ. ಮುಖಕ್ಕೆಲ್ಲ ಹಚ್ಬಿಡ್ತಾಳೆ. ಬೇಡ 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 ಬೇಡ.
ಅಯ್ಯ ಅಯ್ಯ, ಡ್ಯಾನ್ಸ್ ಡ್ಯಾನ್ಸ್.
ಹ್ಯಾಪಿ ಹೋಳಿ. ಅಲ್ಲೋಡು ಅಲ್ಲೋಡು, ಬಾಲ್ ತೋರ್ಸು. ಅಲ್ಲೋಡು, ಮುಖ ನೋಡ್ರಿ ಹೆಂಗ್ ಬ ಹಾಕೊಂಡೋಳ.
ಏನದು?
ಚಿಕ್ಕ.
ಬೀಳ್ತೀಯ.
ಫ್ರೆಂಡ್ಸ್, ಸೀನರಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಆಕಾಶ. ಸೂರ್ಯ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ. ಪಳ ಪಳ ಅಂತ ಹೊಳಿತಾ ಇದ್ದಾನೆ ನಮ್ಮ ಸೂರ್ಯ. ಅಲ್ಲಿಂದ ಯಾರೋ ಟಾರ್ಚ್ ಹಾಕ್ದಂಗಿದೆ ಅಲ್ವಾ, ಎಷ್ಟು ಚೆನ್ನಾಗಿದೆ. ನೇಚರ್ ನೋಡೋಕ್ಕೆ ಒಂಥರ ಖುಷಿ ಫ್ರೆಂಡ್ಸ್. ಅಬ್ಬಬ್ಬಬ್ಬ, super. Hi friends, good evening. So ಇವಾಗ ಸಾಯಂಕಾಲ ಒಂದು ಐದೂವರೆ ಹಂಗಾಗಿದೆ. ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಮೇಲೆ ಬಂದಿದ್ದೀನಿ. ಸೊ ಇಲ್ಲೇ ಟ್ರೈಪಾಡ್ ಇಟ್ಬಿಟ್ಟಿದ್ದೀನಿ, ಯಾವಾಗಾದ್ರೂ ಮೇಲ್ಗಡೆ ಬಂದಾಗ ಹಂಗೆ ತಗೊಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ಇದು ಮೀಶೋದಲ್ಲಿ ತಗೊಂಡಿರೋಂತಹ ಡ್ರೆಸ್ಸು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು, ನನಗೆ ಸಖತ್ತಾಗಿ ಕಾಣಿಸ್ತಾ ಇದೆ. ನಾನು ಜಾಸ್ತಿ ಆದಷ್ಟು ಈ ಥರ ಕಲರ್ಸೇ ತಗೊತೀನಿ, ನನ್ನ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರದ್ದು. ನನಗೆ ಬ್ರೈಟ್ನೆಸ್ ಆಗಿರುವಂತಹ ಕಲರ್ಸ್ ಇಷ್ಟ ಆಗಲ್ಲ. ನನಗೇನಿದ್ರು ಈ ಥರ ಸ್ವಲ್ಪ ಡಾರ್ಕು ಆ ಥರ ಇರೋದೇ ನನಗೆ ಇಷ್ಟ ಆಗುತ್ತೆ, ಹಾಗೆ ಸೂಟ್ ಆಗುತ್ತೆ. ಸೊ ಚೆನ್ನಾಗಿದೆ ಡ್ರೆಸ್ಸು. ಸೊ ಎಲ್ಲ ನಾನು ಮೀಶೋದಲ್ಲೇ ಶಾಪಿಂಗ್ ಮಾಡೋದು. ಆದಷ್ಟು ನಾನು ಕಡಿಮೆ ರೇಟಲ್ಲಿ ಆಫರ್ ಏನಾದರೂ ಇತ್ತು ಅಂದ್ರೇ ಮಾತ್ರ ನಾನು ಆರ್ಡ್ರ್ ಮಾಡ್ಕೊತೀನಿ. ಸೊ ಈಗ ಮಾಡೋಣ ರೀಲ್ಸು ಅಂತ ಅಂದ್ಕೊಂಡೆ. ಹಾಗೆ ಫ್ರೆಂಡ್ಸ್, ಇನ್ನೊಂದು ವಿಷಯ ಹೇಳಬೇಕು. ಏನು ಅಂತಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು ಸೌಜನ್ಯ ಅವ್ರ ಕೇಸು. ಸೊ ಈಗ ಈ ನಡುವೆ ಏನಾಗಿದೆ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಸೌಜ ಸೌಜನ್ಯ ಅವ್ರ ಕೇಸ್ ಬಗ್ಗೆ ಮಾತಾಡೋದು ಸ್ವಲ್ಪ ಸುದ್ದಿ ಕಮ್ಮಿ ಆಗಿಬಿಟ್ಟಿದೆ. ಹೀಗೆ ಆಗಿಬಿಟ್ರೆ ಮತ್ತೆ ಮರ್ತೋಗ್ತಾರೆ. ಮತ್ತೆ ಇನ್ನೆಷ್ಟು ವರ್ಷ ಆದರೂ ಕೂಡ ಸೌಜನ್ಯ ಅವ್ರಿಗೆ ಯಾವುದೇ ಥರ ನ್ಯಾಯ ಸಿಗಲ್ಲ. ಅದಕ್ಕೆ ನಾವು ಬಿಡಬಾರ್ದು, ನ್ಯಾಯ ಸಿಗೋವರೆಗೂ ನಾವು ಸೌಜನ್ಯ ಅವ್ರ ಬಗ್ಗೆ ವೀಡಿಯೋಸ್ ಮಾಡ್ತಾನೆ ಇರಬೇಕು, ಹಾಗೆ ಜಸ್ಟಿಸ್ ಸಿಗಬೇಕು ಅಂತ ಅಂದ್ಬಿಟ್ಟು ನಾವು ಹೋರಾಡ್ತಾನೆ ಇರಬೇಕು. ಸೊ ಎಲ್ಲರೂ ಹೇಳೋ ಹೇಳೋದೇನು ಅಂತಂದರೆ, ಯಾರು ಯೂಟ್ಯೂಬರ್ಸ್ ಇದ್ದಾರಾ ಇದ್ದೀರಾ ನೀವೆಲ್ಲ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಅವ್ರ ಪರ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾನೆ ಇರಿ. ಹಾಗೆ ನೀವು ಅಷ್ಟೇ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವೆಲ್ಲರೂ ನಿಂತು ಅವ್ರಿಗೆ ನ್ಯಾಯ ಸಿಗೋಕ್ಕೋಸ್ಕರ ನಾವು ಹೋರಾಡಬೇಕು. ಇಲ್ಲಾಂದರೆ ಇನ್ನೂ ಎಷ್ಟು ವರ್ಷ ಆದರೂ ಕೂಡ ನ್ಯಾಯ ಸಿಗಲ್ಲ. ನಂಗೆ ಅನ್ಸೋ ಪ್ರಕಾರ ಆದಷ್ಟು ಬೇಗ ಅವ್ರಿಗೆ ನ್ಯಾಯ ಸಿಕ್ಕಿದ್ರೇ. ನಾನು ಈ ಈ ಸರಿ ವುಮೆನ್ಸ್ ವುಮೆನ್ಸ್ ಡೇ ಕೂಡ ಅದಕ್ಕೆ ಆಚರಿಸ್ಕೊಳಕ್ಕೆ ಇಷ್ಟ ಆಗಿಲ್ಲ. ಯಾವಾಗ ಆ ವಿಡಿಯೋ ನೋಡಿದ್ನೋ ಆವಾಗಿಂದ ನಂಗೆ ಎರಡು ದಿನದಿಂದ ಸರಿಯಾಗಿ ನಿದ್ದೆನೂ ಬರಲಿಲ್ಲ. ಈ ಥರ ಪರಿಸ್ಥಿತಿಯಲ್ಲಿದ್ದಾಗ ಏನು ವುಮೆನ್ಸ್ ಡೇ ಆಚರಿಸ್ಕೊಬೇಕು ಅಂತ ಅಂದ್ಬಿಟ್ಟು ನಾನು ಆಚರಿಸ್ಕೊಂಡಿಲ್ಲ. ಹಾಗೆ ಹೋಳಿ ಹಬ್ಬನೂ ಅಷ್ಟೇ, ಒಂದು ಸ್ವಲ್ಪ ಯಾವುದಕ್ಕೂ ಇಂಟ್ರೆಸ್ಟೇ ಇಲ್ಲ. ನನಗೇನು ಅಂತಂದರೆ ಆದಷ್ಟು ಬೇಗ ಸೌಜನ್ಯ ಅವ್ರಿಗೆ ಜಸ್ಟಿಸ್ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಸೊ ಎಲ್ಲರೂ ಇದ್ರ ಪರ ನಾವು ಹೋರಾಡಲೇಬೇಕು. ಜಸ್ಟಿಸ್ ಸಿಗೋವರೆಗೂ ನಾವು ಬಿಡೋದು ಬೇಡ, ನ್ಯಾಯ ಸಿಗಲೇಬೇಕು. ನಮ್ಮನೆ ಹುಡುಗಿ ಅಂತ ಅಂದ್ಕೊಂಡು ನಾವು ಅವ್ರಿಗೆ ನ್ಯಾಯ ಸಿಗೋಕ್ಕೋಸ್ಕರ ಕೊನೆವರೆಗೂ ಹೋರಾಡೋಣ ಅಂತ ಹೇಳ್ತಾ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಲಾಗ್ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ಪಾಪುಗೆ ದೃಷ್ಟಿ ತೆಗಿಯೋಣ ಅಂತಿದ್ದೀವಿ. ಇವತ್ತು ಹುಣ್ಣಿಮೆ ಅಲ್ವಾ, ಹುಣ್ಣಿಮೆ ಅಮಾವಾಸ್ಯೆ ಗ್ರಹಣ ದಿವಸ ಟೈಮಲ್ಲೆಲ್ಲ ಪಾಪುಗೆ ದೃಷ್ಟಿ ತೆಗಿಸ್ತೀವಿ. ಸೊ ಇವಾಗ ದೃಷ್ಟಿ ತೆಗಿತೀವಿ. ಟೈಮು ಆರು ಮುಕ್ಕಾಲಾಗಿದೆ, ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ದೃಷ್ಟಿ ತೆಗಿಯೋಣ ಅಂತಿದ್ದೀವಿ. ಸಿಕ್ತಾ ಮ್ಯಾಚ್ ಬಾಕ್ಸು? ಕೊಡ್ಮ.
ಹೋಗಲ್ಲ. ಹೊಟ್ಟೋಗಿದಾರಲ್ಲಿ ಇವತ್ತು ಬಂದ ಕಾಣಿಸ್ತಾ ನಿಂಗೆ? ಸ್ಕೂಲ್ಗೂ ಬಂದಿಲ್ಲ ಅವಳು. ಇವತ್ತು ರಜಾ ಅಂತ ಹೇಳ್ಬಿಟ್ಟು ಎತ್ಕೊಂಡು ಹೊಟ್ಟೋಗಿದ್ದಾರೆ ಬುದ್ಧಿಷ್ಟನ. ಕಾಣಿಸಿಲ್ಲ ನಿಂಗೆಲ್ಲ? ಆಚೆ ಕಡೆ ಕಾಣಿಸಿಲ್ಲ ಅವಳು?
ಹ್ಞೂ
ಎಲ್ಲೂ ಕಾಣಿಸಿಲ್ಲ ಬುದ್ಧಿಷ್ಟ ಇವತ್ತು.
ಏನೇ ಅಲ್ಲ ಮಂಜಿ ಅಲ್ಲ ಮಂಜಿ ಅಲ್ಲ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
Underestimate common common man.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
Don't underestimate the power of common
man. Popcorn ಮಾಡ್ತಾ ಇದ್ದೀವಿ. ಯಾವ್ದಿದು, ಸಾಲ್ಟಾ ಇಲ್ಲ?
golden sizzling, golden classic golden golden sizzle.
ಹ್ಮ್
ಇದನ್ನ ಹಾಕ್ಬೇಕು. ಒಂದು ಮುಖಕ್ಕೆ ಬಂದು ಹೊಡಿಯೋವರೆಗೂ ಹಿಂಗೆ ನೋಡ್ತಾ ಇರಬೇಕು. ಆವಾಗ ಮುಚ್ಚಬೇಕು ಅದನ್ನ. ಪಟ್ ಅಂತ ತಗೊಂಡು ಮುಖಕ್ಕೆ ಹೊಡಿತೀನಿ ನೋಡು.
ಹಾಗಾದ್ರೆ ನೀವು ಮುಖ ಇಟ್ಕೊಂಡಿರಿ.
ನಾನು ಒಂದು ಮುಖಕ್ಕೆ ಬಂದು ಹೊಡಿಯೋವರೆಗೂ ನೋಡ್ತಾನೇ ಇರ್ತೀನಿ ಮುಚ್ಕೊಂಡು.
ಮೋಸ್ಟ್ ಫನ್ನಿ ಫನ್ನಿ ಫೆಲೋ ಮಾ ಐನ. ಪಾಪ್ಕಾರ್ನ್ ಇವಾಗ ನೋಡ್ಕೊಳ್ಳಿ, ಪಪ್ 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 ಅನ್ನತ್ತೆ.
ಪಪ್ಪ ಪಪ್ಪ ಅನ್ನಲ್ಲ, ಪಟ್ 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 ಅನ್ನತ್ತೆ.
ಏ ಪಪ್ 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 ಅನ್ನತ್ತೆ, ಪಪ್ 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 ಅನ್ನತ್ತೆ.
ಪಟ್ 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 ಅನ್ನತ್ತೆ.
ಅಯ್ಯ ಒಂದು, ಎರಡು, ಮೂರು, ನಾಲ್ಕ.
ನಾಲ್ಕು, ಐದು. ಇವಾಗಲ್ಲ, ಅರ್ಧ ಆದ್ಮೇಲೆ ಆಮೇಲೆ ಎಣ್ಸು.
ಹ್ಞೂ
ನೋಡು ಬೇಕಂದ್ರೆ ಬಾ, ಮುಖ ಇಡು.
ಇಲ್ಲ ಇಲ್ಲ.
ಹಾಂ,
ಇವಾಗ ನೀವು ಇಡ್ರಿ, ಎರಡು ನಿಮಿಷದ ಪಟ್ ಪಟ್ ಪಟ ಅನ್ನತ್ತೆ ನೋಡ್ಕೊಳ್ಳಿ.
ಮುಖನ
ಅಷ್ಟೇ, ಇನ್ನ ಕಾಣಿಸೋದಿಲ್ಲ. ಅಯ್ಯೋ ಅಯ್ಯೋ,
ಇವಾಗಿನ ಸ್ಪೀಡ್ ಮಾಡಿಸ್ತೀನಿ ನೋಡಿ ಇದನ್ನ. ತ್ರೀ ಟೂ, ಸ್ಪೀಡ್ ಆಗಲ್ಲ ಅಂತ ಹೇಳೋಣ ಅಂತಿದ್ದೀನಿ ನಾನೇ.
ಆಗೋಯ್ತು.
ಹ್ಞೂ, ಇನ್ನೂ ಇದಾವೆ ಆಗೋ.
ಹ್ಞೂ ರೆಡಿ ಆಗಾಯ್ತು. ಓಪನ್ ಕರೋಜಿ.
ಮಕ್ಕ ಕೊಡ್ಸ್ಕೋಬೇಕಂತಿದ್ಯಾ? ಇನ್ನೂ ಇದಾವಲ್ಲಿ. ಇದೆಲ್ಲ ಆಡೋದು ನನ್ನ ಬಾಡಿ ಎಲ್ಲ ಆಡ್ತೇನೆ. ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ ಹೊಡಿಯುತ್ತಂದು. ಹೇಳಿದ್ನ ಇಲ್ಲ, ಹೇಳಿದ್ನ ಇಲ್ಲ ನಾನು, ಹೇಳಿದ್ನ ಇಲ್ಲ. ಈಗ ನೋಡಿ.
ಎಲ್ಲ ವೇಸ್ಟ್ ಆಗುತ್ತೆ, ಸುಮ್ಮನೆ ಇಕ್ರಿ. ಆಗೋಯ್ತಾ? ಆಫ್ ಮಾಡು. ಬಿಸಿ ಬಿಸಿ ಪಾಪ್ಕಾರ್ನ್ ರೆಡಿ.
ಇನ್ನೊಂದು ಹಾಕ್ಲ?
ಅಯ್ಯ ಅಯ್ಯ ಅಯ್ಯ, ಎಲ್ಲ ಕೆಳಗಡೆ ಬಿದ್ದೋಯ್ತು. ಹ್ಞೂ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ಇರೋ ಕೋಪ ಅಷ್ಟಿಷ್ಟ ಅಲ್ಲ, ವಜ್ರಮುನಿ ಥರ ಬರುತ್ತೆ ಕೋಪ
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವ?
ಬರುತ್ತೆ ಕೋಪ. ಅವಾಗಲೇ ದೃಷ್ಟಿ ತೆಗೆಯುವಾಗ ವಿಡಿಯೋ ಮಾಡ್ಕೊತಿದ್ದೆ ಅಂತ ಅಂದ್ಬಿಟ್ಟು ಏನು ಕೋಪದಲ್ಲಿ ಹೊಡೆಯೋಕೆ ಬರ್ತಾರೆ ಸಾಹೇಬ್ರು.
ನಾನು ನಿನ್ನನ್ನು ನೋಡಿರ್ಲಿಲ್ಲ, ಫೋನ್ ಇಟ್ಕೊಂಡಿದ್ದೆ, ಫೋನ್ ಹೊಡೆದಾಕ ನಾನು.
ಹಾಂ ಹಾಂ, ಏನಕ್ಕೆ ಅಷ್ಟು ಕೋಪ? ಏನಾಗುತ್ತೆ ಅದು ದೃಷ್ಟಿ ತೆಗೆಯೋದನ್ನ ಆ ಥರ ವಿಡಿಯೋ ಮಾಡ್ತಾರೆ.
ಮಾಡಲ್ಲ.
ಹ್ಞೂ ಫ್ರೆಂಡ್ಸ್, ದೃಷ್ಟಿ ತೆಗೆಯೋದನ್ನ ವಿಡಿಯೋ ಮಾಡಲ್ವಾ?
ಮಾಡಲ್ಲ.
ಹ್ಞೂ ನಿಮಗೆ ಅಷ್ಟೇ ಗೊತ್ತಿರೋದು. ಮಾಡ್ತಾರೆ, ನಾನು ನೋಡಿದ್ದೀನಿ ವಿಡಿಯೋಸ್
ಮಾಡಲ್ಲ.
ಮಾಡ್ತಾರೆ.
ಮಾಡಲ್ಲ.
ನೀವು ನೋಡಿಲ್ಲ. ಸರಿ ಸರಿ, ಯಾವ್ದಾದ್ರು ಕಾಣಿಸಿದ್ರೆ ಫಸ್ಟ್ ನಿಮ್ಗೆ ತೋರಿಸ್ತೀನಿ. ನಾ ಪಾಪ್ಕಾರ್ನ್ ತಿನ್ನೋಣ. ಅಮ್ಮೋ, ಪಾಪ್ಕಾರ್ನ್ ರೆಡಿ. ಫ್ರೆಂಡ್ಸ್, ನನ್ನ ಮಗಳು ಮಹಾರಾಣಿ, ಎಲ್ಲ ಅವಳಿರೋ ಕಡೆನೇ ತಂದ್ಕೊಡ್ಬೇಕು. ಒಂಚೂರು ಹೆಚ್ಚು ಕಡಿಮೆ ಆಯ್ತಂದ್ರೆ ಆ ಮೂ ಅಂತಾಳೆ. ಪಾಪ್ಕಾರ್ನ್ ಪಾಪ್ಕಾರ್ನ್ ಸಖತ್ತಾಗಿದೆ. ಸೊ ಪಾಪ್ಕಾರ್ನ್ ರೆಡಿಮೇಡ್ ಪ್ಯಾಕೆಟ್ ಬರುತ್ತೆ, ಅದನ್ನ ತಗೊಂಡು ಇಟ್ಕೊಂಡ್ಬಿಡ್ತೀವಿ. ಯಾವಾಗ ಬೇಕಾದರೂ ಮನೇಲಿ ಮಾಡ್ಕೊತೀವಿ. ಇಷ್ಟು ಪಾಪ್ಕಾರ್ನು ಮಾಲಲ್ಲಿ ಥಿಯೇಟ್ರಲ್ಲಿ ಇನ್ನೂರು ಐನೂರು ಅಂತ ಹೇಳ್ತಾರೆ.
No comments, no comments.
ನಾವು ಆರಾಮಾಗಿ ಒಂದು ಹತ್ತು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಡು ಬಂದ್ಬಿಟ್ಟು ಮನೇಲೇ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಅಮ್ಮ ಅಮ್ಮ ಹೆಂಗಿದೆ ಪಾಪ್ಕಾರ್ನ?
ಸೂಪರ್.
ಸೂಪರಾಗೈತಾ? ವೆರಿ ಗುಡ್, ತಿನ್ನು. ಅಮ್ಮ ಅಮ್ಮ ಪಾಪ್ಕಾರ್ನ್ ಹೆಂಗಿದೆ ಅಂದೆ? ಹಾಂ ಸರಿ, ಪಾಪ್ಕಾರ್ನ್ ಸೂಪರ್ ಆಗೈತಲ್ಲ, ನಾನು ಎತ್ಕೊಂಡು ಹೋಗ್ತೀನಿ, ನಾನೆಲ್ಲ ತಿನ್ಬಿಡ್ತೀನಿ. ಹ್ಞೂ ಸರಿ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸರಿ ಸರಿ ಸರಿ, ತಿನ್ನು ತಿನ್ನು, ನೀನೇ ತಿನ್ನು. ಬಾ ಪಾಪ್ಕಾರ್ನ್. ನಿಂಗೆ ನೀನು ತಿಂತೀಯಮ್ಮ? ಹಾಂ ಹೆಂಗೈತೆ? ತಿಂತೀಯಮ್ಮ ನೀನು? ತಿನ್ನಲ್ಲ.
ನನಗೆ
ಪ್ಲೇಟು
ಎಲ್ಲಿಯ ಅಲ್ಲಿಯ
ఇక తను అందరి నుండి చాటుగా ఉండడం మొదలు పెడతాడు.
ಪಾಪ ಹೆಂಗಿದೆ ನೋಡಿ ಆ ಪಾಪು ಮುಖ.
తనకి చాలా కష్టంగా ఉంటుంది ఏదైనా తినడానికి, ఇంకా మాట్లాడడానికి కూడా.
ಏನಕ್ಕೆ ಹಂಗಾಗಿರೋದು?
ಇರುತ್ತೆ ಕಾಯಿಲೆ.
దయచేసి మీరు ప్రవీణ్ వంటి పిల్లలకు మంచి భవిష్యత్తును.
ಕಾಯಿಲೆನಾ? ಏ ಸುಮ್ಮನೆ. ಸೊ ಫ್ರೆಂಡ್ಸ್, ಆಯಿತು, ಇವಾಗ ತಾನೇ ಊಟ ಆಯಿತು. ಪಾಪಗೂ ಊಟ ಮಾಡಿಸಿದೆ. ಅವಳು ಯಾವಾಗಲೂ ನೈಟು ಮಲಗುವಾಗ ಒಂಚೂರು ಹಾಲು ಕುಡ್ದು ಮಲಗ್ತಾಳೆ. ಫೀಡಿಂಗ್ ಬಾಟ್ಲ್ ಅಭ್ಯಾಸ ಆಗೋಗ್ಬಿಟ್ಟಿದೆ, ಅದನ್ನು ಬಿಡಿಸ್ಬೇಕು ಹೆಂಗಾದರೂ. ಒಂದೊಂದು ಸರಿ ಮಧ್ಯರಾತ್ರಿಯಲ್ಲಿ ಕೇಳ್ತಾಳೆ, ಅವಾಗ ಫೀಡಿಂಗ್ ಬಾಟ್ಲಿಗೆ ಹಾಲು ಹಾಕಿ ಕೊಟ್ಬಿಟ್ಟು ಅವಳು ಕೊಡೋದು, ಅವಾಗ ಕುಡ್ದ್ಬಿಟ್ಟು ಹಂಗೆ ಮಲಗಿಬಿಡ್ತಾಳೆ. ಸೊ ಇದೊಂದು ಅಭ್ಯಾಸ ಬಿಡಿಸ್ಬಿಟ್ರೆ ಎಷ್ಟೋ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಸೊ ಮನೇಲಿ ಎಲ್ಲರದು ಊಟ ಆಯಿತು. ಈಗ ಅಪ್ಪನೂ ಊಟ ಮಾಡ್ತಾಯಿದ್ದಾರೆ. ಸೊ ನನ್ನ ಹಸ್ಬೆಂಡ್ ಊಟ ಮಾಡಿದ್ರು ಇವಾಗ ತಾನೇ, ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ನನಗಂತೂ ಟಿ ವಿ ನೋಡೋ ಪೇಷನ್ಸ್ ಇಲ್ಲ, ಮಲ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವಳು ಮಲಗಿದ್ರೆ ಸಾಕು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು ಒಂದು ಅರ್ಧ ಗಂಟೆ ಓದ್ಕೊಂಡೆ ಅಷ್ಟೇ ಫ್ರೆಂಡ್ಸ್. ನೋಟ್ಸ್ ಇತ್ತು, ನೋಟ್ಸ್ ಮಾಡೋದಿತ್ತು, ನೋಟ್ಸ್ ಮಾಡ್ತಾಯಿದ್ದೆ. ಇವಳು ಬಿಡಲಿಲ್ಲ ನೋಟ್ಸ್ ಮಾಡೋಕ್ಕೂ. ಹಾಂ, ಸೊ ಫೈನಲಿ ಊಟ ಆಯಿತು. ಇವಳನ್ನ ಮಲಗಿಸ್ಬಿಟ್ಟು ಮಲ್ಕೊಂಬಿಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ಲಾಗು ಈ ಲಾಗ್ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೇಳಮ್ಮ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳು, ಹೇಳು.
Japan,
subscribe ಆಗಿ,
Kentucky,
like ಮಾಡಿ, comment ಮಾಡಿ, share ಮಾಡಿ.
Jeffali, Community, Devali,
mummy ಚಾನಲ್ಗೆ
Mummy Talaga,
please subscribe ಆಗಿ.
Picture
<laughs> Thanks for watching. Bye bye everyone.
That's bye. That's bye, bye.
Flying kiss.
<laughs>
<laughs> Bye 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 bye.
Bye. Bye.